ಹೌದಪ್ಪ ಯಾವ ಸುಕ್ಷೇತ್ರ ನವದಗಿ ಗ್ರಾಮ ಅಂದ್ರೆ ಹೆಂಗ ಮಾಸ್ತಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನ್ ಮಾಡ್ಯಾರಪ್ಪ ಯಾವ ನಮ್ಮ ಶೇಕಾಶ ಒಲಿ ಅಂತ ಹೇಳ್ಕ್ರಿಂದ ಹೌದಾ ಅವರದ್ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಇವತ್ತಿನ ದಿನ ಉರಸವನ್ನ ನೇಮಕ ಮಾಡ್ಯಾರ ಮಾಡ್ಯಾರ ಅದಕ್ಕಾಗಿ ಉರಸವನ್ನ ನೇಮಕ ಮಾಡಿ ಏನ್ ಮಾಡ್ಯಾರ ಮಾಸ್ತಾರ ದಗದ ಒಂದ ಗುದರಗಿ ಮಾಡ್ಯಾರ ಏನ್ ಮಡಿಯಾರಪ್ಪ ಅಂತಂದ್ರನಾ ಎರಡ್ ಮತ್ತ ಒಂದ್ ಗಂಡ ಮೇಳ ಒಂದು ಹೆಣ್ಣು ಮೇಳ ಏನ್ ಮಾಡ್ಯಾರ ಮಾಸ್ತರ ಇಲ್ಲಿ ಅವ್ರ ಊರಾಗ ಹಾಡಿಕಿ ತಂದ ಹಚ್ಚಾರ ಎರಡು ಮೇಳ ತಮ್ಮ ಅದಕ್ಕಾಗಿ ಯಾವ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕು ಕಂಬಾಗಿ ಗ್ರಾಮದಿಂದ ಯಾರು ಬಂದಾರ ಸುರೇಶ ಸುರೇಶ ಹಂಗರಗಿ ಸಾಕಿನ ಕಂಬಾಗಿ ತಾಲ್ಲೂಕು ಬಬಲೇಶ್ವರ ಜಿಲ್ಲಾ ವಿಜಯಪುರ ಇಲ್ಲಿ ಕಂಬಗಿ ಸುರೇಶ್ ಅವ್ರ ಅಪ್ಪಣ್ಣ ಬೆಳಸಾಕ ಅದೇ ತಿರನಾಗಿ ಯಾವ ನಮ್ಮ ಸರಿ ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಯಾರು ಹೆಣ್ಮಗಳು ಯಾವ ಬಸವಣ್ಣ ಬಾಗೇವಾಡಿ ತಾಲೂಕ ವಿಜಯಪುರ ಜಿಲ್ಲೆಯ ಮಶಿಬನಾಳ್ ಗ್ರಾಮದಿಂದ ಯಾರು ಬಂದಾರು ಕಕ್ಕ ವಿದ್ಯಾಶ್ರೀ ಯಾವ ವಿದ್ಯಾಶ್ರೀ ಮಶಿಬನಾಳ್ ಹೆಣ್ಣು ಮಗಳು ಬಂದಾಳ ಹೆಣ್ಣು ಹಾಡಕ್ ಬದಲಾ ತಂಗಿ ಯಾಕಂದ್ರೆ ನೋಡು ಮಾಸ್ತರ ಶಿವಶಕ್ತಿ ವಾಕ್ವಾದ್ರೆ ಹೆಂಗ ಆಗ್ಬೇಕು ಇವತ್ತಿನ ದಿನ ಹೆಂಗ ಆಗಬೇಕಪ್ಪ ಯಾಕಂದ್ರೆ ಎಲ್ಲಿ ಹಾಡಿಕೆ ಮಾಡುದು ಬೇರೆ ಯಾವ ನನ್ನ ಕೋಟ ತಾಲೂಕದಾಗ ನಾವಲ್ಲಿ ಒಳಗೆ ಹಾಡಿಕೆ ಮಾಡಬೇಕಾದ್ರೆ ಮೊದಲ ಮಾಸ್ತರ್ ಏನ್ ಬೇಕು ಇಲ್ಲಿ ಮೊದಲ ಕಚ್ಚಿ ಪಚ್ಚಿ ಬೇಕಾಗ್ತದ ತಂಗಿ ಬೇಕಾಗ್ತದೆ ಯಾಕಂದ್ರೆ ನೋಡಲಿ ಬಂದ್ ಹೋಗ್ ಎಷ್ಟೋ ಮಂದಿ ಹಾಡಿ ಹೋಗ್ಯಾರ ಹೌದ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಗಣ ಬಂದಾರ ಭದನಾದವ್ರ ಬಂದಾರ ಡೊಳ್ಳಿನವ್ರು ಬಂದಾರ ಗೀಗಿ ಪದ್ದವ್ರು ಬಂದಾರ ಇದು ಅಲ್ಲಾರದ ಪಾರಜಾತ ನಾಟಕ ಮಾಡವ್ರು ಬಂದು ಬಂದು ಹೋಗ್ಯಾರ ಇಲ್ಲಿ ಹೆಂಗ ಗ್ರಾಮ ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಎಪ್ಪತ್ತೆಂಟು ದಿವ್ ಉಪನ್ಯಾಸಗಳ ಅಗಮ ನಿಗಮ ಅಭ್ಯಾಸ ಮಾಡಿರ್ತಕ್ಕಂಥ ಮಹಾಜ್ಞಾನಿಗಳ ತುಂಬ್ಯಾರ ಎಲ್ಲಿ ನನ್ನ ಗ್ರಾಮದಾಗ ಗ್ರಾಮದ ದಯಮಾಡಿ ನಮ್ಮ ಬಂಧುಗಳಿಗಾಗ್ಲಿ ಗುರು ಹಿರಿಯರಿಗಾಗ್ಲಿ ನನ್ನ ಗೆಳೆಯರ ಬಳಗದವರಿಗಾಗ್ಲಿ ಹೌದಾ ಹಿಂದ ಕೂತವ್ರಾಗಲಿ ಮುಂದೆ ಕೂತವ್ರು ಆಗಲಿ ಎಡಕ್ ಕೂತವ್ರಾಗಲಿ ಬಲಕ್ ನಿಮಗೊಂದು ನಂದೊಂದು ವಿಜ್ಞಾಪನೆ ಹಾಡಾ ಹಾಡುವಾಗ ಒಟ್ಟೇನು ಗದ್ದಲ ಮಾಡತಕ್ಕದಲ್ಲ ಮಾತಾಡೋದಲ್ಲ ಹೌದ ಒಟ್ಟ ನೀವು ಎಷ್ಟು ಶಾಂತ ರೀತಿಯಿಂದ ಕೂಡ್ತಿರ್ಲಿ ಎಷ್ಟು ಶಾಂತ ರೀತಿಯಿಂದ ಕೂಡ ಅಟ್ಟ ವಿಷಯಗಳು ಏನಾಗ ನಮಗೆ ಹೇಳಾಕ ಬಹಳ ಹುಮ್ಮಸ್ ಬರ್ತದ ನಮಗೆ ಬಹಳ ಪ್ರೀತಿ ಬರ್ತದ ನೀವು ಗದ್ದಲ ಮಾಡಾಕತ್ತಿದ್ರಿ ಅಂದ್ರ ಏನಾಗತ್ತವ ಅಂದ್ರ ನಾವು ಹೇಳ್ತಕ್ಕಂಥ ವಿಷಯಗಳೇನಾಗತ್ತವಪ್ಪಾ ಅಂತಂದ್ರ ಹೋಗಿ ಬಿಡ್ತಾವ ಅದಕ್ಕಾಗಿ ದಯ್ಮಾಡಿ ಮತ್ತೊಮ್ಮೆ ಮುಗ್ದಂಗ್ ಮಿ ಅನಂತ ಕೋಟಿ ನಮಸ್ಕಾರಗಳನ್ನ ಕೈ ಮುಗ್ದ ಹೇಳ್ತಾನ ಹೌದು ಹೈ ಯಾರು ಮಾತಾಡ್ತಕ್ಕದಲ್ಲ ಅಲ್ಲ ಗಲಾಟೆ ಮಾಡತಕ್ಕದ್ದು ಅಲ್ಲ ಅದು ಯಾಕಂದ್ರ ನೋಡ್ರಿ ಒಂದು ವರ್ಸದಾಗ ಏನಿರ್ತದ ಎಷ್ಟು ಒಂದು ವರ್ಷದಾಗ ಮೂರ್ನೂರ ಅರವತ್ತೈದು ದಿನಗಳಿರ್ತಾವ ಇರ್ತಾವ ಮುನ್ನೂರ ಅರವತ್ತೈದು ದಿನದ ಒಳಗ ಇವತ್ತು ಒಂದ್ ದಿನ ನಾವ್ ಏನ್ ಮಾಡ್ಬೇಕಾಗೇತಿ ಭಗವತ್ನ ನಾಮ ಸ್ಮರಣೆ ದಿನದಾಗ ಮಾಸ್ತಾರ ನಾವು ಹೊಲ ಆಯ್ತು ಮನೆ ಆಯ್ತು ಯಂಡ್ರಾಯ್ತು ಮಕ್ಕಳು ಪ್ರಪಂಚ ಆಯ್ತು ತಿನ್ನೋದಾಯ್ತು ಉಣ್ಣದಾಯ್ತು ಏನ್ ಬೇಕಾದ ಎಲ್ಲ ನಾವು ಕಾಲಹರಣ ಮಾಡ್ತೀವಿ ಅಷ್ಟು ಮುನ್ನೂರ ಐವತ್ ಅರವತ್ನಾಲ್ಕ ದಿನ ಇದನ್ನ ನೀವು ಎಲ್ಲಾ ಮಾಡ್ತೀರಿ ಇವತ್ತಿನ ದಿನ ಏನ್ ಮಾಡ್ಬೇಕಾಗಿತಿ ನಾವು ನೀವು ಕೂಡಿಕೆರಿಂದ ಎಲ್ಲರೂ ಕೂಡಿಕೆಂದು ಭಗವಂತನ ಏನ್ ಮಾಡ್ಬೇಕಾಗೈತಿಪಾ ಅಂದ್ರ ನಾಮಸ್ಮರಣೆ ಮಾಡ್ಬೇಕಾಗ್ಯದಲ್ಲ ನಾಮಸ್ಮರಣೆ ಮಾಡಿ ಹೆಣಮಗಳು ಬಹಳ ಅದಾಳ ಮಾಸ್ತಾರೆ ಯಾಕಂದ್ರ ನೋಡ್ರಿ ಸದ್ಯದಾಗ ಕರ್ನಾಟಕ ಮಹಾರಾಷ್ಟ್ರಕ್ ಆಗಲಿ ಜಿಲ್ಲಾ ಆಗಲಿ ರಾಜ್ಯ ಆಗಲಿ ಇದು ಅಲ್ಲಾರದ ಒಂದು ಕೋಳಿಗೂಡು ಸಾತಿಲಿ ಯಾವಕ್ಕಿ ಕಿ ಮಹಿ ವಿದ್ಯಾಶ್ರೀ ಹೌದು ಹೌದೌದು ಯಾಕಂದ್ರೆ ಹೆಣ್ಮಗಳು ಬಹಳ ಅದಾಳ ಅದಕ್ಕಾಗಿ ಹೆಣ್ಮ ಒಂದು ವಾರ್ನಿಂಗ್ ಮಾಡ್ಬೇಕಾಗಿದೆ ಹೆಂಗ ವಾರ್ನಿಂಗ್ ಅಂದ್ರೆ ತಂಗಿ ಇವತ್ತಿನ ದಿನ ನಿಮ್ಮ ನೀ ಬೆಳಸಾಕ ಬಂದಿ ಬೆಳಸಾಕ ಬಂದಿ ಅಂದ್ರೆ ನಿನ್ನ ಸೀರೆ ಬಾಂದ ಕೇಳ ಕಂಬಗಿ ಸುರೇಶ್ ಆಗ ಟಚಿಂಗ್ ಟಚಿಂಗ್ ಆಗಬಾರದು ಈ ದೋತ್ರಕ್ಕೆ ಈ ದೋತ್ರ ಬಂದ ಕೇಳಿಂದ ನಿನ್ನ ಸೀರೆ ಟಚ್ ಆಗಬಾರ್ದು ಇವತ್ತು ನಮ್ಮ ಬ್ರಹ್ಮ ವಿಷ್ಣುವನ ಸಹಾಯ ಕೇಳಬಾರ್ದು ದೇವ ದೇವತೆಗಳ ಸಹಾಯ ಕೇಳಬಾರ್ದು ಗುರುವಿನ ಸಹಾಯ ಕೇಳಬಾರ್ದು ವಾಳಿ ಬಾಂದ ಗಾಂಡನ ಸಹಾಯ ಕೇಳಬಾರ್ದು ವಾಳ್ ಬಾಂದ್ ಕೇಳಿದ್ರೆ ಕಂಬಗಿ ಸುರೇಶನ ಸಹಾಯ ಕೇಳಬಾರ್ದು ಇವತ್ತು ನಿಮ್ಮವ್ವ ನಿರಾಕಾರದಾಗಿ ಎಲ್ಲಿ ಯಾರ ರೂಪದಾಗದಾಳ ನಿಮ್ಮ ಒಣದಿಂದ ಏನೇನು ಜಗತ್ತ ತಯಾರಾಗ್ಯದ ನಿಮ್ಮದಿಂದ ಇಂತದ ತಯಾರ ಮಾಡ್ಯಾಳ ನಮ್ಮ ಅಂತ ಹೇಳಿ ಇವತ್ತಿನ ದಿನ ನಿಮ್ಮ ಅವ್ವನ ಬೆಳೆಸಿ ಹೋಗ್ಬೇಕೆಲ್ಲಿ ಯಾಕಂದ್ರ ನೋಡ ತಂಗಿ ಇಲ್ಲಿ ಬಹಳ ಶಾಣೆ ಮಂದಿ ಅದಾರ ಬಹಳ ಜ್ಞಾನಿಗಳದಾರ ಬಹಳ ಬಲ್ಲ ಅದಾರ ಅದಕ್ಕಾಗಿ ನೋಡು ಅವ್ವಾಣಿ ಬಳಸ್ತಾಳ ಬಳಸ್ತಾಳೆ ಹೆಂಗ್ಯಾಂಗಿಲ್ಲ ಯಾಕಂದ್ರ ಬಹಳ ನೋಡು ಬೇಡಿದ ಟ್ರಕ್ ಹಾಕೊಟ್ಟ ಶಾರ್ ಇದು ಅಲ್ಲರ್ದ ನಮ್ಮ ಕಾರ್ಯಕ್ರಮ ಎಲ್ಲಿ ಬಂದ ಕೇಳಿ ಆರಂಭಿಸ್ತಾರ ಯಾವ ಶಿಂಗಾಂವ್ ಗ್ರಾಮದಾಗ ಮಾರುತಿ ಒಳಗ ಬಂದು ಎರಡು ದಿನ ಕಾರ್ಯಕ್ರಮ ಕೇಳ ನವದಿ ಗ್ರಾಮದ ಹಿರಿಯರು ಅದಕ್ಕಾಗಿ ಅಲ್ಲಿ ಕಾರ್ಯಕ್ರಮಗಳನ್ನು ನೋಡಿ ನೋಡಿ ಇವನು ಯಾರು ತರಿಸಬೇಕಿಲ್ಲ ಹಾ ಅದಕ್ಕಾಗಿ ನೋಡೋಣ ಯಾಕಂದ್ರೆ ಈಗ ಯಥಾ ಪ್ರಕಾರ ಚಾಲು ಆಗ್ಯದ ಮಾಸ್ತರ ನೋಡೋಣ ಹೆಣವಾಗಳು ಹೆಂಗ ಬರ್ತಾಳೆ ಯಾವ ದಾರಿದಿಂದ ಬರ್ತಾಳೆ ಏನೇನು ಹೇಳ್ತಾಳ ನೋಡೋಣ ಬರ್ತಾಳ ನೋಡಿದಳ ಯಾವ ನನ್ನ ನಾವದಿಗೆ ಗ್ರಾಮಸ್ಥರಿಗೆ ಕರ್ಮುಗುದು ಶಿರವಾಗಿ ಹೇಳುದೇನಂದ್ರಣ್ಣ ಏನಂತಪ್ಪ ಯಾಕಂದ್ರೆ ನೋಡ್ರಿ ಒಂದು ಹಾಡೋದರಲ್ಲಿ ತಪ್ಪ ತಡೆಗಳಾಗಬಹುದು ಹೇಳೋ ಕೇಳೋದ್ರಲ್ಲಿ ತಪ್ಪ ತಡೆಗಳಾಗಬಹುದು ಒಂದು ಸೂರ ತಾಳಿನಲ್ಲಿ ತಪ್ಪು ತಡಿಗಳಾಗಬಹುದು ಏನ ತಪ್ಪು ತಡಿಗಳಾದರೂ ನಿಮ್ಮ ಮನಿ ಒಳಗ ಮಕ್ಕಳ ತಪ್ಪು ಹಣ್ಣು ಮಾಡಿದ್ರೆ ತಪ್ಪ ಬದಿಗಿಟ್ಟು ಸರಿ ಅನ್ನಂಗೆ ಸ್ವೀಕಾರ ಮಾಡಿರ್ಲ ಇವತ್ತಿನ ದಿನ ಬ್ಯಾರೆ ಯಾರು ಅಲ್ಲ ಇವತ್ತು ನಮ್ಮ ನವದಿಗಿ ಗ್ರಾಮದ ಸುರೇಶ ಬಂದಾಣಿ ಇಲ್ಲಿ ಹಾಡಕತೆ ನಮ್ಮ ಅಂತ ತಿಳ್ಕೊಂಡು ಏನ ತಪ್ಪು ತಡಿಗಳಾದರೂ ನೀವು ಮಗ ಅಂತ ಹೇಳಿಕೆಯಿಂದ ಸ್ವೀಕಾರ ಮಾಡ್ಬೇಕಂತ ಹೇಳಿ ನಾವು ತಮ್ಮಲ್ಲಿ ಅನಂತ ಕೋಟಿ ನಮಸ್ಕಾರ ಸಲ್ಲಿಸ್ತೇನೋ ಅದಕ್ಕಾಗಿ ಮಸ್ತಾರ ಏನಾಯ್ತು ಬಹಳ ಮಾತಾಡೋದ್ರ ಇಲ್ಲಿ ಅರ್ಥ ಇಲ್ಲ ಯಾಕಂದ್ರೆ ಇಲ್ಲಿ ದೈವದ ಸೇವಾ ಮಾಡ್ತಿವಂದ್ರೆ ಹೆಂಗಿರ್ಬೇಕಾಗ್ತದೆ ಇಲ್ಲಿ ದೈವದ ಪಾದ ತೆಳಗಿನ ಧೂಳಿದಂಗಿರ್ಬೇಕಾಗ್ತದ ಅದಕ್ಕಾಗಿ ಮಸ್ತಾರ ಯಾಕಂದ್ರೆ ಎಲ್ಲರಿಗೂ ಬಂದ ಕೇಳಿಂದ ಕಾಲಿಗೆ ನಮಸ್ಕಾರ ಮಾಡೋದಾಗ ಟೈಮ್ ಕಡಿಮೆ ಅದ ಇವು ಎರಡು ಮೈಕಗಳು ಯಾವ ನಮ್ಮ ಗುರು ಹಿರಿಯರು ಪಂಚ ಕಮಿಟಿ ಅವರು ತಾಯಿ ತಂದಿ ಅವರು ಗೆಳೆಯರ ಬಳಗರದ ಕಾಲ ಅಂತ ತಿಳ್ಕೊಂಡು ಇವು ಎರಡು ಮೈಕಕ್ಕೆ ನಮಸ್ಕಾರಗಳ ಮಾಡುತ್ತಾನು ಜೋರಾಗಿ ಚಪ್ಪಳ ತಡಬೇಕು ತಮ್ಮಲ್ಲಿ चलो oh,